ನಲವತ್ತು ವರ್ಷ ಕಾದು ಕಟ್ಟಿರುವಂಥ ಇದು ಒಂದು ಪ್ರಾರ್ಥನಾ ಮಂದಿರ ಮತ್ತು ಸಮಾಧಿ ನೋಡ್ಬೋದು. ನಮಸ್ಕಾರ ರೀ ಕರ್ನಾಟಕದ ಮಹಾಜನತೆಗೆ. ಇವತ್ತು ನಾ ಎಲ್ಲಿದ್ದೀನಂದ್ರ ನಮ್ಮ ಬಿಜಾಪುರದಾಗ ಭಾಳ ಸುಪ್ರಸಿದ್ಧ ಆದಂಥ ಒಂದು ಐತಿಹಾಸಿಕ ಸ್ಥಳದೊಳಗೆ ನಾ ಇದ್ದೀನಿ. ಆ ಸ್ಥಳ ಯಾವ್ದಂತ ಹೆಸರು ಹೇಳೋದೇ ಹತ್ತಲ್ಲ, ಹಿಂದೆ ನೋಡೋಗತ್ರೆ ಗೊತ್ತಾಗ್ತದ. ಕೆಲವೊಂದು ಜನಕ್ಕೆ ಇದಕ್ಕೆ ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಕರೀತಾರ. ದೂರಿಂದ ನೋಡಿದ್ರೂ ಹಂಗೆ ಕಾಣಿಸ್ತದ. ಬರ್ರಿ, ಇದ್ರ ಇತಿಹಾಸ ಏನದ, ಇಲ್ಲಿ ಏನೇನೋ ತನಕ ಸ್ವಲ್ಪ ಸ್ವಲ್ಪ ಹೇಳ್ಕೊತ ಹೋಗ್ತೀನಿ. ಬಿಸಿಲಂತೂ ಭಾಳ ಅಂದ್ರೆ ಭಾಳ ಅದ, ನೋಡ್ಕೊತಿರ್ಬೇಕು. ಅದಕ್ಕೆ ಚಸ್ಮಾ ಹಾಕೊಂಡಿನಿ, ಯಾಕೆ ಕಣ್ಣು ಕುಗ್ತದ ತನಕರೆ. ಬರ್ರಿ, ನಿಮ್ಗೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ನಾನು ಹೋಗ್ತೀನಿ. ಹಾಗೆ ಸ್ವಲ್ಪ ನಮ್ಮ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಬಂದಿರಂದ್ರೆ ಒಂದೇ ಒಂದು Subscribe ಮಾಡ್ರಲ್ಲ ಫ್ರೀಯಾಗಿ. Subscribe ಮಾಡಿದ್ರೆ ಮತ್ತೆ ಇಂಥ ನೂರ ಎಂಟು ವಿಡಿಯೋ ತೋರ್ಸಕ್ ಬರ್ತದಪ್ಪ. ನೀವು Subscribe ಮಾಡಲ್ಲ ಸುಮ್ಮನೆ ನೋಡ್ತೀರಂದ್ರೆ ಕೆಲವು ಸ್ವಲ್ಪ ತರ್ಸಕತ್ತೈತಿ, ಅಡ್ಜಸ್ಟ್ ಮಾಡ್ಕೋರಿ. ಬರ್ರಿ ಹೋಗಂ ಬರ್ರಿ. ಇದು ಯಾವಾಗ ಕಟ್ಟಿದ್ರಂದ್ರ ಹೇಳ್ಬೇಕಂದ್ರೆ ನಿಮಗೆ ಹದಿನಾರು ನೂರ ಇಪ್ಪತ್ತಾರದಾಗ ಕಟ್ಟ್ಯಾರ. ಎಷ್ಟು ವರ್ಷ ಕಟ್ಟ್ಯಾರ ಅಂದ್ರೆ ಇದು ನಲ್ವತ್ತು ವರ್ಷ ಕಟ್ಟ್ಯಾರ. ಒಂದಲ್ಲ ಎರಡಲ್ಲ, ನಲ್ವತ್ತು ವರ್ಷ. ಅವ್ರದ್ದು ತಾಳ್ಮೆ ಶಕ್ತಿ ಎತ್ತಿದ್ದಿರ್ಬೋದು ನೋಡ್ಬೋದು. ಅವ ಈಗಿನ ಕಾಲದಾಗ ಏನಂತ ಫಾಸ್ಟ್ ಫಾಸ್ಟ್ ಮನಿ ಕಟ್ತಾರ, ಜಲ್ದಿ ಬಿದ್ದು ಹೋಗ್ಬಿಡ್ತಾವ. ಆದ್ರ ಅವಾಗ ನಲ್ವತ್ತು ವರ್ಷ ಕಾದು ಕಟ್ಟಿರುವಂತ ಇದು ಒಂದು ಸ್ಥಳ ನೋಡ್ಬೋದು. ಇದು ಇದು ಯಾರ ಸಲುವಾಗಿ ಕಟ್ಟಿದ್ದಾನಂದ್ರ ಇಬ್ರಾಹಿಂ ರಾಜ ಆ ಅಂದ್ರ ತನ್ನ ಹೆಂಡತಿಗೆ ಆ ತನ್ನ ಹೆಂಡತಿಗೆ ಅಂದ್ರ ನೆನಪಿನ ಕಾಣಿಕೆಯಾಗಿ ಕೊಡ್ಬೇಕಂತ ಕಟ್ಟಿರುವಂಥದ್ದು ಇದು. ಆದ್ರೆ ಏನ್ ಮಾಡೋದು, ಆಕಿನ್ಗಿಂತ ಮುಂಚೆ ನೀವು ಸತ್ತು ಹೋಗ್ತಾನ. ಅದ್ರ ಸಲುವಾಗಿ ಇದಕ್ಕೆ ಏನಾಗ್ತದೆ, ರೂಢಿ ಏನ್ ಬಂದ್ಬಿಡ್ತದ ಅಂದ್ರ ಇಬ್ರಾಹಿಂ ರೋಜಾ ಇಬ್ರಾಹಿಂ ರೋಜಾ ಅಂತ ಬಂದ್ಬಿಡ್ತದ. ಇದೇ ಒಂದು ಇತಿಹಾಸ, ಮತ್ತೆ ಇದು ಬಿಟ್ಟರೆ ಬೇರೆ ಏನಿಲ್ಲ. ಇದು ಮತ್ತೆ ಯಾರು ಕಟ್ಟಿದ್ರಂದ್ರ ಇದು ಯಾರು ಕಟ್ಟಿದ್ರಂದ್ರ ಪಾರ್ಸಿ ದೇಶದಿಂದ ಬಂದಿರುವಂತ ಮಲಿಕ್ ಸಂದಾಲ್ ಅನ್ನುವ ಒಬ್ಬ ಶಿಲ್ಪಿ ಇದು ಈ ಒಂದು ಕಟ್ಟಡವನ್ನು ಕಟ್ಟಿದಾನ. ನೋಡ್ಬೋದು ಎಷ್ಟು ಅದ್ಭುತವಾಗಿ ಕಟ್ಟಿದಾನ ಅಂತಂದ್ರೆ. ಇಲ್ಲಿ ಮುಂದ್ ನೋಡಿದ್ರ ಎರಡೇ ಇದು ಕಾಣಿಸ್ತಾವ, ಗೋಪುರ ಕಂಡಪ್ಲೆ ಎರಡೇ ಕಾಣಿಸ್ತಾವ. ಆದ್ರ ಆ ಕಡೆ ನೋಡಿದ್ರ ಟೋಟಲ್ ನಾಲ್ಕು ಕಾಣಿಸ್ತಾವ. ನೀವು ನೋಡ್ಬೋದು, ಒಳಗಡೆ ಹೋದ ನಿಮ್ಗೆ ತೋರಿಸ್ತೀನಿ. ಹಾಗೆ ಯಾರಾದ್ರೂ ನಮ್ಮ ಚಾನಲ್ ಫಸ್ಟೇ ಬಂದಿರಂದ್ರೆ ಸ್ವಲ್ಪ ಲೈಕ್ ಮಾಡ್ರಿ, ಹಾಗೆ ಶೇರ್ ಮಾಡ್ರಿ, ಸ್ವಲ್ಪ ಒಂದು ಕಮೆಂಟ್ ಹೊಡ್ರಲ್ಲ ಹೆಂಗ ಅಂತಂದ್ಕರೆ ನಿಮ್ಗೆ ಗೊತ್ತಿದ್ದಕ್ಕೆ ಸ್ವಲ್ಪ ಕಮೆಂಟ್ ಹೊಡ್ರಿ ಅಂತ ಹೇಳ್ತೀನಿ. ಕಾಲಂತ್ರ ಭಾಳ ಸುಡ್ಡಾಗುತ್ತ, ಒಂದು ವಿಡಿಯೋ ಮಾಡಕತ್ತೀನಿ, ಅದು ನಿಮ್ಮ ಸಲುವಾಗಿ, ಅದು ನಿಮ್ಮ ಸಲುವಾಗಿ, ಹಾಗೆ ನನ್ನ ಸಲುವಾಗಿ. ಬರೀ ಸ್ನೇಹಿತರೆ ನೋಡ್ರಿ, ಇದು ಯಾವ ರೀತಿ ಅದ. ಬಾಬಾ ಭಾಳ ಅಂದ್ರೆ ಭಾಳ ಜನರು ಬರ್ತಾರೆ ಈ ಒಂದು ಪ್ಲೇಸ್ ನೋಡೋ ಸಲುವಾಗಿ. ನೋಡ್ಬೋದು ಸರೌಂಡಿಂಗ್ ನೋಡ್ರಿ ಯಾವ ರೀತಿ ಅದ ಅಂತಂದ್ರೆ ಒಂದು ಗುಡ್ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ ಇಲ್ಲಿ. ಇದು ಯಾವ ಕಟ್ಟಿಗೆಯಿಂದ ಕಟ್ಟಿದಾರೆ ಅಂದ್ರೆ ಸಾಗವಾನ್ ಕಟ್ಟಿಗೆ ಅಂತ ಹೇಳ್ತಾರ. ನೋಡ್ಬೋದು, ಇದು ಸಾಗವಾನ್ ಕಟ್ಟಿಗೆಯಿಂದ ಕಟ್ಟಿದಾರೆ, ಯಾವ ರೀತಿ ಅಂತ ನೋಡ್ಬೋದು. ಅವ ಮುಚ್ಚಿದ್ರೆ ಮುಚ್ಚಲಾಗತ್ತೈತಿ ನೋಡ್ರಿ, ಅಂಥವು ಅದಾವ. ಅವಾಗೆಲ್ಲ ಕಿಟಕಿ ನೋಡ್ರಿ ಹೆಂಗೆ ಅದಾವ ನೋಡ್ರಿ, ಒಳಗಡೆ ಎಲ್ಲ ಹೆಂಗೆ ಕಾಣಿಸ್ತಾವ ತನಕರಿ ನಿಮಗೆ. ಇಲ್ಲಿ ಬಹಳಷ್ಟು ಜನ ಈ ಒಂದು ಇದು ನೋಡಕ್ ಬರ್ತದ, ನೋಡ್ಬೋದು. ಇದು ಏನೈತಲ್ಲ, ಇದು ಪ್ರಾರ್ಥನಾ ಮಂದಿರ ಅದ. ಇದು ಏನೈತಲ್ಲ, ಇದು ಅವ್ರದ್ದು ಸಮಾಧಿ, ಇದು ಸಮಾಧಿ ಐತಿ ನೋಡ್ಬೋದು ನೀವು. ಎಲ್ಲಿ ಅವ್ರ ಒಂದು ಸಮಾಧಿ ಅದ ಅಲ್ಲಿ ಪ್ರಾರ್ಥನಾ ಮಂದಿರ ಕಟ್ಟೆ ಕಟ್ಟಿದ್ದಾರೆ ಅವರು ನೋಡ್ಬೋದು. ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ಯಾಕೆ ಕಟ್ಟಿರ್ತಾರ ಅಂದ್ರೆ ಅವ್ರು ಬಂದು ಅಂದ್ರೆ ಪ್ರಾರ್ಥನೆ ಮಾಡೋ ಸಲುವಾಗಿ, ಅಂದ್ರೆ ಅವ್ರು ನಮಾಜ್ ಬೀಳ್ತೈತಲ್ಲ ಅದ್ರ ಸಲುವಾಗಿ ಅಂತ ನಾವು ತಿಳ್ಕೊಬೋದು ಸ್ನೇಹಿತರೆ. ನೋಡ್ಬೋದು ಯಾವ ರೀತಿ ಕಾಣಿಸ್ತದೆ ಅಂತಂದ್ರೆ ಫುಲ್ಲ ಭಾರಿ ಅಂದ್ರೆ ಭಾರಿ ಕಾಣಿಸ್ತದೆ ನೋಡ್ಬೋದು ಸರೌಂಡಿಂಗ್ ಆಗಲಿ. ಈ ಒಬ್ಬ ರಾಜ ಏನಾಗಿರ್ತಾನಂದ್ರೆ ಕಲೆ ಮತ್ತು ವಾಸ್ತುಶಿಲ್ಪಕ ಆಗಲಿ ಮತ್ತು ಜಾತಿಗಾಗಲಿ ಎಲ್ಲದಕ್ಕೂ ಅಂದ್ರೆ ಭಾಳ ಮಹತ್ವ ಕೊಡುವಂಥ ರಾಜ ಆಗಿರ್ತಾನೆ ಇವ. ಏನು ಯಾವುದಂದ್ರೆ ಈಗ ಹೇಳ್ಬೇಕಂದ್ರೆ ಇವನೇ ಒಂದು ಬುಕ್ಕ ಬರಿತಾನೆ. ಆ ಬುಕ್ಕದ ಮ್ಯಾಗ ಸರಸ್ವತಿ ಮತ್ತು ಗಣಪತಿ ಶ್ಲೋಕ ಬರಿತಾನಂತ. ಇಷ್ಟ್ರ ಮೇಲೆ ತಿಳ್ಕೊಂಬಿಡ್ರಿ, ಅವಾಗಿನ ಕಾಲದಾಗೆ ಇವ ಎಷ್ಟು ಜಾತಿ ಭೇದ ಮಾಡ್ತಿರ್ಲಿಲ್ಲ, ಎಲ್ಲರೂ ನಮ್ಮವರೇ ಅಂತ ಅನ್ನೋ ಒಂದು ಭಾವನೆಯನ್ನು ಬೆಳೆಸಿರುವಂಥ ಇವ ಈ ಒಬ್ಬ ರಾಜ. ಈ ಒಬ್ಬ ರಾಜನ್ಗ ಈ ಸೈಡ ಜಗ ಎರಡನೇ ಜಗದ್ಗುರು ಅಂತ ಕರೀತಾರಂತ ಹೇಳ್ತಾರ. ಅಷ್ಟು ನಾನು ಓದಿಲ್ಲ, ಬಟ್ ಹೇಳಿದ ಕೇಳಿದ್ದೀನಿ. ಎರಡನೇ ಜಗದ್ಗುರು ಅಂತ ಕರೀತಾರಂತ. ಮೊದಲನೇ ಜಗದ್ಗುರು ಅಂತ ನಮ್ಮೆಲ್ಲರಿಗೂ ಗೊತ್ತೇ ಅದ, ಬಸವೇಶ್ವರ ಅಂತ ಕರೀತಾರ. ಎರಡನೇ ಜಗದ್ಗುರು ಅಂತ ಯಾರಿಗೆ ಕರೀತಾರಂದ್ರೆ ಇವರೇ ಇಬ್ರಾಹಿಂ ರಾಜ ಅದಾರಲ್ಲ, ಇಬ್ರಾಹಿಂ ಎರಡನೇ ಆದಿಲ್ ಶಾಹಿಗೆ ಕರೀತಾರ ಅಂತ ಹೇಳ್ತಾರ. ನೋಡ್ಬೋದು ಯಾವ ರೀತಿ ಅಂತಂದ್ರೆ ಯಾವ್ಯಾವ ರೀತಿ ಕಟ್ಟಿದಾರ ಅಂತಂದ್ರೆ ಇಲ್ಲಿ ಭಾಳ ಅಂದ್ರೆ ಭಾಳ ಜನ ಬರ್ತಿರ್ತಾರ. ಬರ್ರಿ ನಿಮ್ಗೆ ಒಳಗಿನ ಗೋರಿ ತೋರಿಸ್ತೀನಿ. ಇದು ಏನೈತಲ್ಲ, ಇದು ಇಬ್ರಾಹಿಮ ಮತ್ತು ಇಬ್ರಾಹಿಂ ಆದಿಲ್ ಶಾಹಿ ಮತ್ತು ಅವನ ಹೆಂಡತಿ ಅವನ ಮಕ್ಕಳೆಲ್ಲ ಸಮ ಇರುವಂಥ ಸಮಾಧಿ ಆಗಿರುವಂಥ ಸ್ಥಳ ಇದು. ಅಲ್ಲಿ ಏನೈತಂದ್ರೆ ಅದು ಪ್ರಾರ್ಥನಾ ಮಂದಿರ ಅದ. ಅದು ಇದು ಇದು ನೋಡಿದ್ರೆ ದೂರ ನೋಡಿದ್ರೆ ಎರಡು ಸೇಮೆ ಕಾಣಿಸ್ತಾ, ಬಟ್ ಇಲ್ಲಿರುವಂಥ ಕೆತ್ತನೆ ಆಗಲಿ ತಮ್ಮದೇ ಆದ ಒಂದು ಲಿಪಿಯೊಳಗೆ ಅವ್ರು ಬರೆದಿದ್ದಾರ. ಬರ್ರಿ ಒಳಗಡೆ ನೋಡ್ಬೋದು. ದೀಪ ಇಡೋ ಸ್ಟ್ಯಾಂಡ್ ನೋಡ್ರಿ ಇದು. ಇಲ್ಲಿ ಒಳಗಡೆ ಇಲ್ಲಿ ನೋಡ್ಬೋದು, ಇದು ದೀಪ ಇಡೋ ಸ್ಟ್ಯಾಂಡ್ ಇದು. ವಸ್ತು ಮಂದಿ ನೋಡ್ಬೋದು. ನೀವು ದೂರಿಂದ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಇದ್ರೊಳಗೆ ಗ ರಾಜ ಯಾರು, ರಾಣಿ ಯಾರು, ಅವು ಯಾರು, ಮಕ್ಳು ಯಾರು ಅಂತ ಯಾವ ರೀತಿ ಡಿಫ್ರೆನ್ಸ್ ಮಾಡಿ ಇಟ್ಟಿದ್ದಾರೆ ನೋಡ್ರಿ. ಸಮಾಧಿ ಅವಾಗಿನ ಕಾಲದಾಗೆ ಗುರಿ ನಡುವಿಂದ ರಾಜ, ರಾಣಿ, ಅವ್ವ. ಆ ಕಡೆ ನೋಡಿದ್ರೆ ಇಬ್ಬರು ಜನ ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು. ವಾವ್, ಸೂಪರ್ ಅಲ್ಲ? ಏನು తెలిವನ್ ಇದ್ದಿರ್ಬೇಕು ಅವಾಗಿನ ಕಾಲದಾಗ. ಇದು ಬಾಗಿಲು ಎರಡು ರೀತಿಯ ಆದತ್ತ ಗೊತ್ತೇ ಆಗಲ್ಲ ನೋಡ್ರಿ. ಒಂದೇ ರೀತಿ ಕಂಡಪ್ಲ ಕಾಣ್ತೈತಲ್ಲ, ನೀವೇ ಅಬ್ಸರ್ವ್ ಮಾಡ್ರಿ ಎಲ್ಲರೂ ನೋಡ್ರಿ. ಒಂದೇ ರೀತಿ ಕಂಡಪ್ಲ ಕಾಣ್ತೈತಲ್ಲ, ಆದ್ರ ಇದು ಏನೈತಂದ್ರೆ ಎರಡು ಮುಚ್ಚಿದ್ರೆ ಎರಡು ಕಡೆ ಆಗ್ಬಿಡ್ತೈತಿ ನೋಡ್ರಿ. ಎಷ್ಟು ಡಿಫ್ರೆಂಟಾಗಿ ಕೆತ್ತಿರ್ಬೇಕು ಅವಾಗಿನ ಇದ್ರಾಗ ನೋಡಿದ್ರಲ್ಲ. ಅದರ ಬಾಗಿಲು ಕಿಟಕಿನೂ ಸೇಮ್, ಎಲ್ಲನೂ ಸೇಮ್ ನೋಡ್ರಿ. ಅವಾಗಿನ ಕೆತ್ತನೆ ಆಗಲಿ ಎಲ್ಲ ಯಾವ ರೀತಿ ಕೆತ್ತಿರ್ಬೋದು. ಮತ್ತು ಇದಕ್ಕೆ ಇಲ್ಲಿ ಬರ್ಲಿಕ್ಕೆ ಎರಡು ರೀತಿ ಬಾಗಿಲುಗಳು ಅದಾವ. ಒಂದೇ ಹೇಳ್ಬೇಕಂದ್ರೆ ಒಂದು ಈಚೆ ಕಡೆ ಒಂದು, ಒಂದು ಈಚೆ ಕಡೆ ಆಚೆ ಕಡೆ ಒಂದು ಅದ. ಎರಡು ರೀತಿ ಐತಿ ನೋಡ್ರಿ. ಆ ರೀತಿ ಕಾಣಿಸ್ತೈತಿ ನಿಮ್ಗೆ ಒಳಗಡೆ. ಸ್ವಲ್ಪ ಕ್ಯಾಮ್ರಾ ಸ್ವಲ್ಪ ಶೇಕ್ ಆಗ್ಲತ್ತಿರ್ಬೇಕು, ಅಡ್ಜಸ್ಟ್ ಮಾಡ್ಕೊರಿ ಒಂದು ಸ್ವಲ್ಪ ದಿನ. ಇದೆ ನೋಡ್ರಿ ಆ ರಾಜಂದು ಒಟ್ಟು ಕೊಟ್ಟು ಗ್ರೌಂಡ್ ಆಗಲಿ ಎಲ್ಲ ಆಗಲಿ. ಈ ಈ ಇಂಥಲ್ಲಿ ಯಾ ಯಾರು ಇರ್ತೀರ ಕಟ್ಟಡ ಕಟ್ಟೋರು ಇರ್ತೀರಂತ ಹೇಳ್ತಾರ. ನೋಡ್ಬೋದು ಎಷ್ಟು ದೊಡ್ಡದ ಅನ್ಕರಿ. ನೀವು Subscribe ಮಾಡಿರಿ ವಿಡಿಯೋಕ್ಕೆ, ಲೈಕ್ ಮಾಡಿರಿ, ಒಂದು ಕಮೆಂಟ್ ಹಾಕ್ರಿ. ಏನಾದರೂ ಸ್ವಲ್ಪ ಹೇಳಿದ್ರೆ ಮಿಸ್ಟೇಕ್ ಆಗಿತ್ತು ಅಂದ್ರೂ ನಾ ಕ ತಿಳ್ಕೊಂಡು ಹೇಳಕತ್ತಿರ್ತೀವಿ ನಿಮ್ಗೆ. ಇಷ್ಟೆಲ್ಲ ಕಷ್ಟಪಡೋಗತ್ತಿರ್ತೀವಿ, ಒಂದು ಸ್ವಲ್ಪ ಒಂದೇ ಒಂದು Subscribe ಮಾಡಿರಿ ಸಾಕು ನಮ್ಗೆ. ಇದು ಏನೈತಂದ್ರೆ ಇದು ಪ್ರಾರ್ಥನಾ ಮಂದಿರ ಸ್ನೇಹಿತರೆ. ಇದು ಏನೈತಂದ್ರೆ ಇಬ್ರಾಹಿಂ ಆದಿಲ್ ಶಾಹಿಯ ಗೋರಿ ಸಮಾಧಿ ಮಾಡಿರುವಂಥ ಸ್ಥಳ ಇದು. ಇದು ಪ್ರಾರ್ಥನಾ ಮಂದಿರ ನೋಡಕತ್ತಿರ್ಬೇಕು. ಇಲ್ಲಿರುವಂಥ ನೀರಿಂದಿದು ಕಾರಂಜಿ ರೀತಿ ಅಂತಾರಲ್ಲ, ಇಲ್ಲಿರುವಂಥ ಬಾವಿ ಈಜುಕೊಳ ಅಂತಾರಲ್ಲ, ಆ ರೀತಿ ಇರುವ ಎರಡೇ ಕಾಣಿಸ್ತಗತ್ತ, ಎರಡೇ ಕಾಣಿಸ್ತಾವ. ಆ ಸೈಡಿಗೆ ನಿಂತು ನೋಡಿದ್ರೆ ನಾಲ್ಕು ಕಾಣಿಸ್ತಾವ. ಯಾವ ರೀತಿ ಕಟ್ಟಿದಾರ ಅಂತ ನೀವು ಅರ್ಥ ಮಾಡ್ಕೋಬೋದು.
ಅಲ್ಲಿ ಮ್ಯಾಗಿನ ನೋಡುತ್ತಿದ್ದು ಯಾವ ರೀತಿ ಕಾಣಿಸ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ, ಅಷ್ಟು ಹೇಳಿದ್ದೀನಿ. ನೋಡ್ಬೋದು, ಇಲ್ಲಿ ಒಳಗಡೆ ಬಂದು ನಿಂತಿದ್ದೀನಿ. ಯಾರಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ಬಂದಿರ ಅಂದ್ರೆ ಹಾಗೆ ಸ್ವಲ್ಪ Subscribe ಮಾಡಿರಿ, ಲೈಕ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಬರ್ತೀನಿ. ಈಗ ನೋಡ್ಬೋದು ನೀವು, ನಾನು ಸ್ವಲ್ಪ ಮಾತ್ರ ಡೈಲಿ ಬ್ಲಾಗ್ನ ಚಾಲು ಮಾಡಿದ್ದೀನಿ, ಅದನ್ನು ನೋಡಿರಿ. ಸ್ವಲ್ಪ ನಿಮ್ಗೆ ನಿಮ್ಮ ಸಪೋರ್ಟ್ ಇತ್ತಂದ್ರೆ ಏನೋ ಒಂದು ಮಾಡ್ಬೇಕಂತ ಒಂದು ಆಸೆ ಅದ. ನಿಮ್ಮ ಸಪೋರ್ಟಿಂದ ಸಿಕ್ತಂದ್ರೆ ಏನೋ ಒಂದು ಮಾಡೇ ತೋರಿಸೇ ತೋರಿಸ್ತೀವಿ ಸ್ನೇಹಿತರೆ. ನೋಡ್ಬೋದು, ಇಂಥ ನೂರು ಪ್ಲೇಸಸ್ಗಳು ತೋರಿಸ್ಬೋದು. ಅದು ಯಾವಾಗಂದ್ರೆ ನೀವೊಂದು ಒಂದೇ ಒಂದು Subscribe ಮಾಡಿ ನಮ್ಗೆ ಸಪೋರ್ಟ್ ಮಾಡಿದ್ರಂದ್ರೆ ಸ್ನೇಹಿತರೆ. ಬರ್ರಿ, ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಭೇಟಿ ಹೋಗೋಣ. ಅಲ್ಲಿವರೆಗೂ tata, bye bye, love you.